ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ವಿಶೇಷಚೇತನರ ವರದಿಗಳ ಜೊತೆಗೆ ವಿಶೇಷಚೇತನರ ಕಾರ್ಯಕ್ರಮಗಳು ಮತ್ತು ವಿಶೇಷಚೇತನರಿಗೆ ಮುಟ್ಟಿಸಿದಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನಾವು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡೋದ್ರ ಮೂಲಕ ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ ಅಥವಾ ಕಾರ್ಯಕರ್ತರಾಗಲಿ ಅವರಿಗಿನ ಪ್ರೋತ್ಸಾಹಿಸುವ ಮತ್ತು ಅವರ ಕೆಲಸ ಕಾರ್ಯಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸುವ ಮತ್ತು ಸಾರ್ವಜನಿಕವಾಗಿ ಎಲ್ಲರಿಗೂ ಪರಿಚಯಿಸುವಂಥ ಕೆಲಸದಲ್ಲಿ ತೊಡಗಿರುವ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಇವತ್ತು ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದೆ. ಅದೇನೆಂದರೆ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ಪುನರ್ವಸತಿ ಪುನರ್ವಸತಿ ಕೇಂದ್ರ ಅನುಷ್ಠಾನ, ಅಂದರೆ ಈ ಈ ಮೊದಲು ನಾವು ಪ್ರಸಾರ ಮಾಡಿರುವಂತೆ Shri Sai International Charitable Trust Bengaluru ಇವರ ಸಹಯೋಗದಲ್ಲಿ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಬಾಗೇಪಲ್ಲಿ ತಾಲೂಕಿನ ಬೀಳೂರು ಗ್ರಾಮದ ಆ ಬೀಳೂರು ಗ್ರಾಮದಲ್ಲಿ ಅರ್ಹ ಫಲಾನುಭವಿಗಳಿಗೆ ಸಾಧನ ಸಲಕರಣೆ ವಿತರಿಸಿದರು. ಆ ಫಲಾನುಭವಿ ಯಾರು ಅಂತಂದರೆ ನಾಗರತ್ನ ನಾಗರತ್ನಮ್ಮ ಹಾಗೂ ವೆಂಕಟರಮಣಪ್ಪ ಎಂಬ ಅವರಿಗೆ ವಿಶೇಷ ಚೇತನರ ಅವರಿಗೆ ಸ ಅರ್ಹ ಫಲಾನುಭವಿಗಳಾಗಿದ್ದು ಅವರಿಗೆ ಅವಶ್ಯಕತೆ ಇರತಕ್ಕಂಥ ಸಾಧನ ಸಲಕರಣೆಯನ್ನು ಅವಶ್ಯ ಅವಶ್ಯಕತೆ ಇರುವುದರಿಂದ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಆದಂಥ ಗಣೇಶ್ ಆರ್ ಅವರು ದಾಖಲಾತಿಗಳನ್ನು ಮತ್ತು ಅವೆಲ್ಲ ಪಡೆದು ಪಡೆದು ದಾಖಲಾತಿಗಳು ಪರಿಶೀಲಿಸಿ ಅವರ ಅರ್ಜಿಯ ಜೊತೆಗೆ ಅವರಿಗೆ ಬೇಕಾದಂಥ ವಾಕಿಂಗ್ ಸ್ಟಿಕ್ ಹಾಗೂ ಶ್ರವಣ ಸಾಧನ ಈ ಒಂದು ಸಾಧನ ಸಲಕರಣೆಯನ್ನು ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಿತರಿಸಿದರು. ತಾಲೂಕಿನ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಎಮ್ ಆರ್ ಡಬ್ಲ್ಯೂ ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ ಕಾರ್ಯಕರ್ತರಾದಂಥ we are W ಜೊತೆಗೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಾಸಿಕ ಸಭೆಯಲ್ಲಿ ನೋಡಲ್ ಅಧಿಕಾರಿಗಳು ಭಾಗವಹಿಸಿದರು. ಆ ಸಂದರ್ಭದಲ್ಲಿ ಎಮ್ ಆರ್ ಡಬ್ಲ್ಯೂ ಆದಂಥ ರಾಮಪ್ಪ ಎ ವಿ ಹಾಗೂ ತಾಲೂಕಿನ ಎಲ್ಲ we are W ಅವರು ಅಲ್ಲಿ ಹಾಜರಿದ್ದರು ಮತ್ತು ಡಿ ಡಿ ಆರ್ ಸಿ ಸಿಬ್ಬಂದಿಯವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದ ಪ್ರಯುಕ್ತ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದಲ್ಲಿ ಬಾಗೇಪಲ್ಲಿ ತಾಲೂಕಿನ you are W ಅಂದರೆ ನಗರ ಪುನರ್ವಸತಿ ಕಾರ್ಯಕರ್ತರಾದಂಥ ಗೌತಮಿ ಅವರಿಗೆ ಕ್ಯಾಲಿಫರನ್ನು ರಿಪೇರಿ ಮಾಡಿಕೊಡಲಾಯಿತು. ಅಂದರೆ ಈ ಕ್ಯಾಲಿಫರಿಯನ್ನು ಅದನ್ನು ರಿಪೇರಿ ಮಾಡುವಂಥ ಕೆಲಸವೂ ಸಹಿತ ಈ ಒಂದು ನೋಡಲ್ ಅಧಿಕಾರಿಗಳಂಥ ಗಣೇಶ್ ಆರ್ ಅವರು ಮಾಡಿಕೊಟ್ರು. ಜೊತೆಗೆ ಈ ಸಂದರ್ಭದಲ್ಲಿ ಪಿ ಆ್ಯಂಡ್ ಓ ಚಂದ್ರು ಇವರು ಸಹಿತ ಇಲ್ಲಿ ಹಾಜರಿದ್ದರು. ಈ ನೋಡಲ್ ಅಧಿಕಾರಿ ಗಣೇಶ್ ಮತ್ತು ಮೋಹನ್ ಇವರು ಸಹಿತ ಹಾಜರಿದ್ದು ವಿಶೇಷ ಚೇತನರಿಗೆ ಅವಶ್ಯಕತೆ ಸ ಇರುವ ಇರ್ತಕ್ಕಂಥ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುವುದರ ಮೂಲಕ ಅವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಸಮರ್ಪಕವಾಗಿ, ಪರಿಪೂರ್ಣವಾಗಿ ಮತ್ತು ಅವರಿಗೆ ಅವಶ್ಯಕತೆ ಅರಿತು ಅರಿತುಕೊಂಡು ಏನು ಸೇವೆ ಮಾಡ್ತಾ ಇದ್ದಾರಲ್ಲ ಈ ಒಂದು ನೋಡಲ್ ಅಧಿಕಾರಿಗಳು ಹಾಗೂ ಈ ಒಂದು ಶ್ರೀ ಸಾಯಿ ಚಾರಿಟಬಲ್ ಟ್ರಸ್ಟ್ ಅಡಿಯಲ್ಲಿ ಏನು ಡಿ ಡಿ ಆರ್ ಸಿ ಕೇಂದ್ರ ಇದೆಯಲ್ಲ, ಆ ಕೇಂದ್ರದ ಸಿಬ್ಬಂದಿಯವರು ವಿಶೇಷ ಚೇತನರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಅವರ ಅವರ ಇರುವಲ್ಲಿಗೆ ಹೋಗಿ, ಅಂದ್ರೆ ಅವರ ಅವರ ಹತ್ತಿರ ಹೋಗಿ ಅವರಿಗೆ ಅವಶ್ಯಕತೆ ಇರುವ ಸಾಧನ ಸಲಕರಣೆಗಳನ್ನು ಮುಟ್ಟಿಸುವಂಥ ಕೆಲಸ ಬಹಳ ಶ್ಲಾಘನೀಯವಾಗಿದ್ದು, ಹಾಗೆ ಈ ವಿಕಲಚೇತನರ ಡಿ ಡಿ ಆರ್ ಸಿ ಕೇಂದ್ರಗಳು ಸಹಿತ ನಮ್ಮ ಅಂದರೆ ಈ ಪುನರ್ವಸತಿ ಕಾರ್ಯಕರ್ತರು ಜೊತೆಗೆ ಕೈಜೋಡಿಸಿ ಅವರ ಜೊತೆಗೂಡಿ ಪ್ರತಿಯೊಂದು ಕಾರ್ಯಕ್ರಮವಾಗಲಿ, ಪ್ರತಿಯೊಂದು ಸಾಧನ ಸಲಕರಣೆಗಳಾಗಲಿ ವಿಶೇಷ ಚೇತನರಿಗೆ ಮುಟ್ಟಿಸುವಂಥ ಸಂದರ್ಭದಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಗೌರವಧನದ ಆಧಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ಜೊತೆಗೂಡಿ ಅವರನ್ನು ಅವರ ಸ ಸ ಸಂಗಡ ಕರೆದುಕೊಂಡು ಅವರಿಗೂ ಸಹಿತ ಈ ಒಂದು ಸಾಧನ ಸಲಕರಣೆ ಮುಟ್ಟಿಸುವಂಥ ಕೆಲಸದಲ್ಲಿ ಅವರಿಗೂ ತೊಡಗಿಸಿಕೊಂಡು ಈ ಒಂದು ಸಾಧನ ಸಲಕರಣೆ ವಿತರಿಸುವ ವರದಿ ನಮ್ಮ ಚಾನಲ್ ಗಮನಿಸಿ ಈ ಒಂದು ವರದಿಯನ್ನು ಪ್ರಸಾರ ಮಾಡುವ ಮೂಲಕ ಶ್ರೀ ಸಾಯಿ ಚಾರಿಟಬಲ್ ಟ್ರಸ್ಟ್ ಈ ಕೆಲಸ ಏನು ಬೆಂಗಳೂರು ಇವು ಟ್ರಸ್ಟ್ ಮಾಡ್ತಾ ಇದೆಯಲ್ಲ, ಈ ಕೆಲಸಕ್ಕೆ ಪ್ರೋತ್ಸಾಹಿಸುವ ಮತ್ತು ಚಾನಲ್ನಲ್ಲಿ ಪ್ರಸಾರ ಮಾಡಿ ಆ ಕಾರ್ಯಕ್ರಮ ಅಂದರೆ ಈ ಏನು ಚಾರಿಟಬಲ್ ಟ್ರಸ್ಟ್ ಅಡಿಯಲ್ಲಿ ಡಿ ಡಿ ಆರ್ ಸಿ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಯವರು ಮತ್ತು ಮುಖ್ಯಸ್ಥರೇನು ಅಂಗವಿಕಲರಿಗಾಗಿ ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ, ಅದನ್ನು ನಾವು ಗೌರವಿಸುವ ಕಾರಣ ಮತ್ತು ಪ್ರೋತ್ಸಾಹಿಸುವ ಕಾರಣಕ್ಕಾಗಿ ಈ ಒಂದು ವರದಿಯನ್ನು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿ ಇದೇ ರೀತಿ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಇಲಾಖೆ ಅಡಿಯಲ್ಲಿ ನೋಡಲ್ ಅಧಿಕಾರಿಗಳಾಗಿ ಅಥವಾ ಡಿ ಡಿ ಆರ್ ಸಿ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸಿಬ್ಬಂದಿಗಳು ಅವರು ಈ ಥರ ಸೇವೆ ಮಾಡ್ಬೇಕಂತೇಳಿ ಬೇಡಿಕೊಂಡು ಈ ಒಂದು ವರದಿ ಸಲ್ಲಿಸ್ತಾ ಇದ್ದೀನಿ. ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು, ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಇದೇ ರೀತಿ ಸೇವೆ ಸಲ್ಲಿಸಲಿ ಅಂತಕ್ಕಂಥ ಒಂದು ಹಾರೈಕೆ ಈ ಯೊಂದಿಗೆ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಈ ಕಾರ್ಯಕರ್ತರಿಗೂ ಸಹಿತ ವಂದನೆಗಳನ್ನು ಸಲ್ಲಿಸಿ ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ವಂದನೆಗಳು.